Hello students, welcome back to Prabhavi Academy. ಇವತ್ತು ನಾವು ಒಂಬತ್ತನೇ ತರಗತಿಯ ಆ, ಗಣಿತದಲ್ಲಿ ಹತ್ತನೇ ಅಧ್ಯಾಯ, ಅದರಲ್ಲಿ ಅಭ್ಯಾಸ ಹತ್ತು ಪಾಯಿಂಟ್ ಒಂದು, ಅದರಲ್ಲಿ ಆರನೇ ಲೆಕ್ಕ. ಒಂದು ಸಮದ್ವಿಬಾಹು ತ್ರಿಭುಜದ ಸುತ್ತಳತೆಯು ಮೂವತ್ತು ಸೆಂಟಿಮೀಟರ್ ಮತ್ತು ಅದರ ಸಮಬಾಹುಗಳ ಉದ್ದ ಹನ್ನೆರಡು ಸೆಂಟಿಮೀಟರ್ ಆಗಿದೆ. ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ. ಸಮದ್ವಿಬಾಹು ತ್ರಿಭುಜ ಅಂತ ಕೊಟ್ಟಾರೆ. ಎ ಬಿ ಸಿ ಅಂತ ತಗೊಂಡ್ರೆ, ಸಮದ್ವಿಬಾಹು ಅಂದ್ರೆ ಎರಡು ಬಾಹುಗಳು ಸಮ. ಅಂದ್ರೆ ಹನ್ನೆರಡು ಸೆಂಟಿಮೀಟರ್ ಒಂದಿದ್ರೆ ಇನ್ನೊಂದು ಹನ್ನೆರಡು ಸೆಂಟಿಮೀಟರ್ ಇರ್ತದೆ. ಈಗ ಇನ್ನೊಂದು ಬಾಹು ನಮ್ಗೆ ಗೊತ್ತಿಲ್ಲ. ಸಿ ಇದು ಏನು ಅಂತ ಗೊತ್ತಿಲ್ಲ. ಎ ಅಂತೇಳಿ ಗೊತ್ತು, ಬಿ ಅಂದ್ರೆ ಏನು ಅಂತ ಗೊತ್ತು, ಬಟ್ ಸಿ ಅಂತೇಳಿ ಗೊತ್ತಿಲ್ಲ. ಈಗ ಆ, ಸುತ್ತಳತೆ, ತ್ರಿಭುಜದ ಸುತ್ತಳತೆ is equal to A plus B plus C ಇರುತ್ತೆ. ಎ ಅಂತಂದ್ರೆ ಹನ್ನೆರಡು, ಪ್ಲಸ್ ಬಿ ಅಂತಂದ್ರೆ ಹನ್ನೆರಡು, ಪ್ಲಸ್ ಸಿ ಅಂತಂದ್ರೆ ಗೊತ್ತಿಲ್ಲ. ಇವೆಲ್ಲ ಸೇರಿ ನಮ್ಗಲ್ಲಿ ಅವರು ಕೊಟ್ಟಿರೋದು ಮೂವತ್ತು. ಅಂದರೆ ಇಲ್ಲೇ ಬರೆದು ಬಿಡ್ತೀನಿ ನಾನು. ಇದು ಸುತ್ತಳತೆ ಮೂವತ್ತು. ಸುತ್ತಳತೆ ಮೂವತ್ತು is equal to A ಅಂದ್ರೆ ಹನ್ನೆರಡು, ಪ್ಲಸ್ ಬಿ ಅಂದ್ರೆ ಹನ್ನೆರಡು, ಪ್ಲಸ್ ಸಿ ಗೊತ್ತಿಲ್ಲ. ಈಗ ಮೂವತ್ತು, ಈ ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ಆಯ್ತು. ಇಪ್ಪತ್ನಾಲ್ಕು ಮೈ ಪ್ಲಸ್ ಸಿ. ಈಗ ಇಪ್ಪತ್ನಾಲ್ಕು ಈ ಕಡೆ ಬಂದ್ರೆ ಪ್ಲಸ್ ಇಪ್ಪತ್ನಾಲ್ಕು ಇದ್ದದ್ದು ಮೈನಸ್ ಇಪ್ಪತ್ನಾಲ್ಕು ಆಗ್ತೈತಿ, is equal to C. ಹಂಗಾದ್ರೆ C is equal to R ಆಯ್ತು. ಈಗ ಎ ಗೊತ್ತು, ಬಿ ಗೊತ್ತು, ಸಿ ಗೊತ್ತು. ಹಂಗಾದ್ರೆ ಈಗ ತ್ರಿಭುಜದ ವಿಸ್ತೀರ್ಣ ಫಾರ್ಮುಲಾ, ಹೆರಾನ್ ಫಾರ್ಮುಲಾ ಹಾಕಿ ಮಾಡಬಹುದು. ಎಸ್ is ತ್ರಿಭುಜದ ವಿಸ್ತೀರ್ಣ is equal to S into bracket S minus A, S minus S minus. ಈಗ ತ್ರಿಭುಜದ ವಿಸ್ತೀರ್ಣ ಎಸ್ ಅಂದ್ರೆ ಎಷ್ಟು? ಇಲ್ಲ, ಎಸ್ ಇನ್ನ ತೆಗೆದಿಲ್ಲ ನೀವು. ಎಸ್ is equal to ಹಾ ಎಷ್ಟೈತಿ? ಮೂವತ್ತು ಡಿವೈಡೆಡ್ ಬೈ ಟು ಅಂದ್ರೆ ಎಷ್ಟಾಯ್ತು? ಹದಿನೈದು. ಸೊ ಇಲ್ಲಿ ಹದಿನೈದು ಇಂಟು ಬ್ರಾಕೆಟ್ ಹದಿನೈದು ಮೈನಸ್ ಎ ಅಂದ್ರೆ ಹನ್ನೆರಡು. ಹಾ ಹದಿನೈದು ಮೈನಸ್ ಬಿ ಅಂದ್ರೆ ಹನ್ನೆರಡು. ಹದಿನೈದು ಮೈನಸ್ ಸಿ ಅಂದ್ರೆ ಆರು. ಈಗ ಕಂಡು ಹಿಡಿದೀವಿ ನಾವು. ಈಗ ಹದಿನೈದು, ಹಾ ಹದಿನೈದರಾಗ ಹನ್ನೆರಡು ಹೋದ್ರ, ಹಾ ಹದಿನೈದರಾಗ ಹನ್ನೆರಡು ಹೋದ್ರ, ಹದಿನೈದರಾಗ ಆರು ಹೋದ್ರ ಒಂಬತ್ತು. ಈಗ ಹದಿನೈದು ಗುಂಡ್ಲೆ ಮೂರು ಮೂರ್ಲೆ ಒಂಬತ್ತು, ಒಂಬತ್ತು ಇಂಟು ಒಂಬತ್ತು ಎಂಬತ್ತೊಂದು. ಎಂಬತ್ತೊಂದು ಸ್ಕ್ವೇರ್ ರೂಟ್ದಿಂದ ಹೊರಗೆ ಬಂದ್ರೆ ಒಂಬತ್ತು ಆಗ್ತದೆ. ಒಂಬತ್ತು ರೂಟ್ ಹದಿನೈದು. ಇದು ನಿಮ್ಮ ತ್ರಿಭುಜದ ವಿಸ್ತೀರ್ಣ. ತ್ರಿಭುಜದ ವಿಸ್ತೀರ್ಣ ಒಂಬತ್ತು ಅಂಡರ್ ರೂಟ್ ಹದಿನೈದು ಸೆಂಟಿಮೀಟರ್ ಸ್ಕ್ವೇರ್. ಇದು ನಿಮ್ಮ ಉತ್ತರ.